ಏನು ಮಾಡಿದ್ರೂ ಒಪ್ಪಲ್ಲ ನಿಮ್ಮಮ್ಮ. ಅದು ಸರಿಗಿಲ್ಲ, ಇದು ಸರಿಗಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಮಾತೆತ್ತಿದ್ರೆ ನನ್ನ ಮಗಳಿಗೆ ಹಂಗೆ, ನನ್ನ ಮಗಳಿಗೆ ಹಿಂಗೆ, ನಿನಗೆ ಹಿಂಗೆ, ನನಗೆ ಹಂಗೆ, ಬರೀ ಇದನ್ನೇ ಹೇಳಿ ಹೇಳಿ ನನಗೆ ತಲೆ ಕೆಡಿಸ್ಬಿಡ್ತಾರಪ್ಪ.
ಅಕ್ಕನ ಮನೇಲಿ ಎಷ್ಟು ದಿನ ಅಂತ ಬಿಡೋಕ್ಕಾಗುತ್ತೆ? ಭಾವ ಏನು ಅಂದ್ಕೊತಾರೆ? ನಾನು ಮಗ ಇದ್ದು ನಾನು ನೋಡ್ಕೊಳ್ಳೋದು ಬಿಟ್ಟು ಅವ್ರ ಹತ್ರ ಬಿಡೋಕ್ಕಾಗುತ್ತಾ ನಮ್ಮಮ್ಮನ್ನ?
ಅವರೇ ತಾನೇ ಹೋಗಿದ್ದು ಅಲ್ಲಿ ಇರ್ತೀನಿ ಅಂತ. ನಾನೇನಾರು ಕಳಿಸಿದ್ನ ನೀವು ಹೋಗಿ ಅಂತ ಅಂದ್ಬಿಟ್ಟು?
ಈಗ ಬರ್ತಾ ಇದ್ದಾರಲ್ಲ ಬಿಡು, ಇವಾಗ ಚೆನ್ನಾಗಿ ನೋಡ್ಕೊಳ್ಳೋಣ ಅಮ್ಮನ್ನ.
ನಿಮ್ಗೆ ಹೇಗೆ ಬೇಕೋ ನೀವು ಆ ಥರ ನೋಡ್ಕೊಳ್ಳಿ. ನನಗಂತೂ ಏನೂ ಹೇಳಕ್ಕೆ ಬರಬೇಡಿ ನೀವು. ನಾನು ಅಡುಗೆ ಮಾಡಬೇಕಾ ಮಾಡಿಕೊಡ್ತೀನಿ ಅಷ್ಟೇ. ಊಟ ಹಾಕೋದು ಇನ್ನು ಮಿಕ್ಕಿದ್ದೆಲ್ಲ ನೀವು ನೋಡ್ಕೊಳ್ಳಿ. ನಾನು ಅವ್ರಿಗೇನು ಮಾಡೋಕ್ಕಾಗಲ್ಲ ನನ್ನ ಕೈಲಿ. ನಿಮ್ಮಮ್ಮ ಕಷ್ಟ ಕಾಲದಲ್ಲೆಲ್ಲ ನಮ್ಮ ಜೊತೆ ಇಲ್ಲ. ನಮ್ಗೆ ಅವಾಗೆಲ್ಲ ತೊಂದರೆ ಇತ್ತು, ಅವಾಗ ಬಂದು ನೋಡ್ಕೊಂಡಿದ್ದಾರೆ ನಿಮ್ಮಮ್ಮ. ನಾನು ಯಾಕೆ ನೋಡ್ಕೋಬೇಕು ನಿಮ್ಮಮ್ಮನ? ಅವಾಗೆಲ್ಲ ನಿಮ್ಮ ತಮ್ಮ ಮತ್ತು ನಿಮ್ಮ ಅಕ್ಕನ್ನ ನೋಡ್ಕೋಬೇಕಾಗಿತ್ತು ಅಂತ ಅಲ್ಲಿ ಹೊರಟೋದ್ರು. ನನಗೆ ಮಕ್ಕಳು ಚಿಕ್ಕ ಚಿಕ್ಕ ಇದ್ದಾಗ ಅವಾಗ ನನ್ನ ಜೊತೆ ಇರಬೇಕಾಗಿತ್ತು. ಅವಾಗ ನಾನು ಎಷ್ಟು ಕಷ್ಟಪಟ್ಟೆ ನನ್ನ ಮಕ್ಕಳು ನೋಡ್ಕೊಳ್ಳೋದಕ್ಕೋಸ್ಕರ.
ಹಳೇದೆಲ್ಲ ಬಿಟ್ಬಿಡು, ಇವಾಗ ಅಮ್ಮ ಬರ್ತಿದ್ದಾರಲ್ವ, ಇವಾಗ ಚೆನ್ನಾಗಿ ನೋಡ್ಕೊಳ್ಳೋಣ ಬಿಡು. ಆಯಿತು, ನಿನಗೂ ಹೆಲ್ಪ್ ಆಗುತ್ತೆ ಅಮ್ಮನಿಂದ.
ನಿಮ್ಮಮ್ಮನಿಂದ ಹೆಲ್ಪ್ ಆಗೋದಕ್ಕಿಂತ ನನಗೆ ತೊಂದರೆನೇ ಇನ್ನೂ ಜಾಸ್ತಿ ಆಗುತ್ತೆ. ನನಗೆ ಇಷ್ಟ ಇಲ್ಲ ನಿಮ್ಮಮ್ಮ ಬರೋದಷ್ಟೇ ಇಲ್ಲಿಗೆ.
ಹಾಗಂದ್ರೆ ಹೇಗಾಗುತ್ತೆ ಸುಂದ್ರಿ?
ಏನು ಮಾಡಿದ್ದಾರೆ ನಿಮ್ಮಮ್ಮ ಅಂತ ನಾನು ನಿಮ್ಮಮ್ಮನ ನೋಡ್ಕೋಬೇಕು? ಏನು ಮಾಡಿದ್ದಾರೆ ನನಗೆ ನನ್ನ ಮಕ್ಳಿಗೋಸ್ಕರ ನಿಮ್ಮಮ್ಮ? ಅವಾಗೆಲ್ಲ ನನಗೆ ಸಿಟಿ ಅಂದರೆ ಇಷ್ಟ ಇಲ್ಲಪ್ಪ, ನನಗಾಗಲ್ಲ, ಇಲ್ಲಿ ವಾತಾವರಣ ಸರಿಗಿಲ್ಲ, ನಾನು ಹಳ್ಳಿಲೇ ಇರ್ತೀನಿ ಅಂತ ತಾನೇ ಇದ್ದರು. ಇವಾಗ ಇವಾಗ ಆಗುತ್ತಂತ ನಿಮ್ಮಮ್ಮನಿಗೆ ಸಿಟಿಗೆ ಬರೋದಕ್ಕೆ? ಅವ್ರು ಬರೋದ್ರಿಂದ ಇನ್ನೂ ನನ್ನ ಮಕ್ಕಳನ್ನು ಹಾಳು ಮಾಡ್ತಾರೆ ಅವರು.
ಏನಕ್ಕೆ ಈ ಥರ ಎಲ್ಲ ಮಾತಾಡ್ತೀಯ? ಅವ್ರಿಗೆ ಇಷ್ಟ ಇಲ್ವಾ ಅವ್ರ ಮೊಮ್ಮಕ್ಕಳು ಅಂದರೆ? ಏನಕ್ಕೆ ಈ ಥರ ಎಲ್ಲ ಮಾತಾಡ್ತೀಯ ನೀನು?
ನೋಡಿದ್ದೀನಿ ನಾನು ನಿಮ್ಮಮ್ಮ ಎಷ್ಟು ಚೆನ್ನಾಗಿ ನನ್ನ ಮಕ್ಕಳನ್ನ ಪ್ರೀತಿ ಮಾಡಿದ್ದಾರೆ, ನೋಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ನೀವೇನು ಹೇಳಕ್ಕೆ ಬರಬೇಡಿ ನನಗೆ.
ಸಿಟೀಲಿ ಬಂದಿದ್ರೆ ನಮಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಇಷ್ಟು ದಿನ ದೂರ ಇದ್ದರು ಅಷ್ಟೇ.
ಏನಿಲ್ಲ, ನಿಮ್ಮ ಅಕ್ಕನ ಮಕ್ಕಳು ಮತ್ತು ನಿಮ್ಮ ತಮ್ಮನ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಅವ್ರಿಗೆ ಬೇಕಾಗಿತ್ತು, ಅದಕ್ಕೆ ಆವಾಗ ಇದ್ದರು ಅಷ್ಟೇ. ಇವಾಗ ಅವರಿಗೆಲ್ಲ ಬೇಡ ಅಂತ ಸುಮ್ಮನೆ ಇಲ್ಲಿ ಕಳಿಸ್ತಾ ಇದ್ದಾರೆ.
ಏನಕ್ಕೆ ನಮ್ಮಮ್ಮನ ಕಂಡ್ರೆ ನೀನು ಹಂಗೆ ಆಡ್ತೀಯ? ಯಾಕೆ ನಮ್ಮಮ್ಮನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀಯ ನೀನು?
ನಿಮ್ಮಮ್ಮ ಅಷ್ಟು ನೋವು ಮಾಡಿದ್ದಾರೆ ನನಗೆ, ಮಾತಾಡೋ ಥರನೇ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಅವಾಗೆಲ್ಲ ಬಂದಿದ್ದೀರ ನನಗೆ ಎಷ್ಟು ಹೆಲ್ಪ್ ಆಗಿರ್ತಿತ್ತಲ್ವ? ಆವಾಗೆಲ್ಲ ನನಗೆ ಸಿಟಿ ಅಂದರೆ ಆಗೋದಿಲ್ಲ, ನಾನು ಹಳ್ಳಿಲೇ ಇರ್ತೀನಿ ಅಂತ ಅಂದರು ತಾನೇ. ನಾನು ಎಷ್ಟು ಸಲ ಕರೆದೆ ಅವ್ರನ್ನ.
ಅಮ್ಮನಿಗೆ ಅವಾಗ ಸಿಟಿ ವೆದರ್ ಅಂದರೆ ಆಗ್ತಿರ್ಲಿಲ್ಲ, ಇಲ್ಲಿ ಬಂದರೆ ಹುಷಾರು ತಪ್ತಾಯಿದ್ರು, ಅದಕ್ಕೆ ಬರ್ತಾ ಇರಲಿಲ್ಲ.
ಹಳ್ಳಿಲಾದರೆ ಒಳ್ಳೆ ಡಾಕ್ಟರ್ ಇರಲ್ಲ ಅಂತ ಅಂದ್ಬಿಟ್ಟು ನಾನೇ ಸಿಟಿಗೆ ಕರ್ಸ್ಕೊಳ್ತಾ ಇದ್ದೀನಿ.
ಕರ್ಸ್ಕೊಳ್ಳಿ ಕೆಲಸಕ್ಕೆ ಒಬ್ಬರನ್ನ ಯಾರನ್ನಾರ ಇಡಿ ನಿಮ್ಮ ಅಮ್ಮನ ನೋಡ್ಕೊಳ್ಳೋಕ್ಕೆ ಅಂತ. ನಾನು ಕೆಲ್ಸಕ್ಕೆ ಹೋಗುವಾಗ ಬೇಕಾದ್ರೆ ನನ್ನ ಮಕ್ಕಳನ್ನೇ ನೋಡ್ಕೊಳ್ಳ, ನಿಮ್ಮ ಅಮ್ಮನ್ನೇ ನೋಡ್ಕೊಳ್ಳ.
ಇಲ್ಲೇ ಏನಿರಲ್ವಲ್ಲ ನಮ್ಮಮ್ಮ, ಹುಷಾರಾಗಿದ ತಕ್ಷಣ ಮತ್ತೆ ಊರಿಗೆ ಹೋಗ್ತಾರೆ.
ಎಲ್ಲೇನಾರ ಇರಲಿ, ಊರಿಗಾದರೂ ಹೋಗಲಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನಂತೂ ಏನೂ ನೋಡ್ಕೊಳ್ಳಲ್ಲ ಅವ್ರನ್ನ, ನನ್ನ ಕೈಲಿ ಆಗೋದಿಲ್ಲ.